ಇದೆಲ್ಲ ಫೇಸ್ ಸ್ಮೈಲ್ ಅದ ಇದು.
ಹಾಂ, ನಾವು
ಇದು ಹಿಂಗ ಸ್ಯಾಡ್ ತರ ಅದ ಇದೆಲ್ಲ ಫೇಸ್.
ಹಾಂ ಹಾಂ ಹಾಂ
ಇದಕ್ಕೇನ ತುಟಿಗೆ ಎಲ್ಲ ಹಿಂಗ್ ಹೊಲಿಗೆ ಹಾಕ್ಬಿಟ್ರು.
ಹೌದು.
ಇದು ಈಗೆಲ್ಲ ಟವರ್ ಎಲ್ಲ ಬಂದ್ಬಿಟ್ಟವು ಸರ್, ಎಲ್ಲ ಟವರ್ ನೆಟ್ವರ್ಕ್ ಎಲ್ಲ ಬಂದ್ಬಿಟ್ಟು ಈ ಬರ್ಡ್ಗಳು ಎಲ್ಲ ಸಾಯ್ತಾ ಇದ್ದಾವೆ.
ಹಾಂ ಹಾಂ ಹೌದು
ಅಂದ್ರೆ ನಾವೇ ಇದನ್ನ ಅವನುಗಳನ್ನ ಹಿಂಗ್ ಹಿಡ್ಕೊಂಡು ಅಲ್ಲಿ ಸಾಯಿಸ್ತಾ ಇದ್ವಿ, ಹಿಂಸೆ ಕೊಡ್ತಾ ಇದ್ವಿ ಅಂತ.
ಹೌದು ಸರ್, ಆಯ್ತು. ಹಿಂಸೆ ಕೊಟ್ಟಂಗ್ರೆ.
ನಮ್ಮ ಭಾಗದಲ್ಲಿ ಹೊಸೂರ್ಪುರ್, ಶಾಪುರ್, ಯಾದಗಿರಿ, ಜೇವರ್ಗಿ ಇವು ಇನ್ನು ಕೆಲವೊಂದು ಊರಲ್ಲಿ ಇದು ಬರೀ ಇದು ಕುದುರೆ ಮಾಡಗಳನ್ನೇ ಇದು ಬಹಳಷ್ಟು ಮಾಡ್ತಾರೆ ಸರ್.
ಹಾಂ,
ಆವಿಗಳಿಂದನೇ ಹಿಂಗ ಹಿಂಗ ಇದು ಅಲಂಕಾರ ಆಗಿರ್ತಕ್ಕಂಥ ಶೋ ಅಲಂಕಾರ ಆಗಿರ್ತಕ್ಕ.
ಹಾವಿನಲ್ಲೇ ಅಲಂಕಾರ ಮಾಡ್ಕೊಂಡ್ರು.
ಇದು ನೋಡ್ರಿ ಎಷ್ಟು ಈ ಕಿವಿಗಳಲ್ಲಿದೆ, ಇಲ್ಲಿ ಹಣೆಯಲ್ಲಿ, ಆ ಜಡೆಗಳಲ್ಲಿದೆ.
ಹ್ಮ್ ಹಾಂ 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 ಹಾಂ
ಆಮೇಲೆ ಇದು ಕೂಡ ಹೆಂಗ್ ಬಳಸ್ತಿದ್ರು ಅಂದ್ರೆ ಸರ್, ಇದು ಅವಾಗ ಈ ಒಂದು ಊಟಕ್ಕೆ ಕುಂತಾಗ ಒಂದು ಪಂಕ್ತಿಗಳೆಲ್ಲ ಇರ್ತದಲ್ಲ ಹಿಂಗ್ ಲೈನ್ ಪ್ರಕಾರ.
ಹಾಂ ಹಾಂ ಹೌದು, ಪಂಕ್ತಿ ಕೊಡ್ತೀವಿ.
ಅವಾಗ ಇದನ್ನ ಇಲ್ಲೆಲ್ಲ ಹಿಂಗ್ ಚೈನ್ ಬರುತ್ತೆ ಸರ್. ಇಲ್ಲಿ ಇಲ್ಲಿ ಇಲ್ಲೊಂದ್ ಚೈನ್ ಹಾಕೋಬಹುದು, ಅಲ್ಲೊಂದ್ ಚೈನ್ ಹಾಕೋಬಹುದು.
ಹಾಂ ಹೌದು, ಇಲ್ಲಿ ಹೋಲ್ ಐತಲ್ರಿ.
ಇಲ್ಲೆಲ್ಲ ಓಲೆ ಐತೆ ನೋಡಿ.
ಹಾಂ
ಇದು ಓಲೆಗೆ ಒಂದ್ ಹಿಂಗ್ ಚೈನ್ ಹಾಕೊಂಡು ಒಬ್ರು ಈ ಬತ್ತಿ ಹಿಂಗ್ ಹಚ್ಕೊಂಡ್ರಂದ್ರೆ ಮತ್ತೆ ಸರ್ ಇಲ್ಲಿಂದ ಸರ್, ಇಲ್ಲಿಂದ ಇಲ್ಲಿ ಇಲ್ಲಿ ತನ ಇದು ಒಂದೇ ಕಟ್ಟಿಗೆ ಸರ್ ಇದು.
ಹ್ಮ್ ಹ್ಮ್
ಇದ್ರಲ್ಲಿ ಏನ್ ಮಾಡ್ರಿ ಅವರು ವಿಶೇಷ ಅಂದ್ರೆ ಇದು ಒಳಗಡೆ ಕಂಬಗಳೆಲ್ಲ ಮಾಡ್ಕೊಂತ ಹೋಗಿ ಅಲ್ಲಿ ಒಳಗೆ ಲಿಂಗ ಮಾಡ್ರಿ ಸರ್.
ಹ್ಮ್ ಹಾಂ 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 ರೈಟ್.
ಇಲ್ಲಿ ಕೂಡ ಲಿಂಗ ಮಾಡ್ರಿ.
ಹ್ಮ್
ಇದಕ್ಕೂ ಈಗ ಇದೊಂದು ಕುಂಬ, ಇವು ಸುತ್ತ ಕಂಬ ಅದ ರೀ, ಮತ್ತೆ ಇದೊಂದು ಕಂಬ, ಮತ್ತೆ ಇದೊಂದು ಕಂಬ, ಆ ಮೂರ್ ಸ್ಟೆಪ್ ಕಂಬ ಒಳ ಮತ್ತೆ ಅದ್ರೊಳಗೆ ಲಿಂಗ ಅದ ರೀ.
ಹ್ಮ್ ಅದ್ರೊಳಗೆ ಒಂದು ಕಂಬ.
ಮತ್ತೆ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ, ನಿಮ್ಮವರಿಗೂ ಶೇರ್ ಮಾಡಿ.
ಸರ್, ಇದು ಯಾವ ತರದ ಮಟೀರಿಯಲ್ ಮತ್ತು ಯಾವ ಕಲಾಕೃತಿ ಸರ್?
ಸರ್ ಇದು ಕಲ್ಲಿನ ಸರ್, ಇದು ಕಲ್ಲಿನಲ್ಲೇ ಮಾಡಿರ್ತಕ್ಕಂಥ ಕಲಾಕೃತಿ. ಅಲ್ಲಿ ಸುರೇಂದ್ರ ವಿಶ್ವಕರ್ಮ ಅವ್ರು ಮಾಡಿದ್ರು.
ಹಾಂ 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 ಇದು ಕಲ್ಲಿನಲ್ಲೇ ಮಾಡಿರೋದು.
ಇದು ಗಣೇಶ ಸರ್ ಇದು. ಕಲ್ಲಿನ ಸರ್. ಇದು ನಾಗಪ್ಪ ಪ್ರಧಾನಿ ಅಂತೇಳಿ ಇವ್ರು ರಾಯಚೂರು ಅದವರು.
ಹಾಂ
ಇದು ಮಾಡರ್ನ್ ಇದು ಕಲಾಕೃತಿ ಸರ್ ಇದು.
ಹಾಂ ಮಾಡ್ರನ್ ಅಂದ್ರೆ ಯಾವ ಥರ ಈಗ ಪ್ರೆಸೆಂಟ್
ಅವ್ರದೇ ಒಂದು ಥೀಮ್ ವಿಚಾರಗಳನ್ನ ಇದು ಕಲೆಯಲ್ಲಿ ಎಕ್ಸ್ಪೋಸ್ ಮಾಡಿರ್ತಾರೆ.
ಎಕ್ಸ್ಪೋಸ್ ಮಾಡೋದು. ಹಾಂ
ಇದೆಲ್ಲ ನಮ್ಮ ವರದರಾಜ್ ಅವರು ಆ ಶಿಲ್ಪಿಗಳು ಅವ್ರು ಮಾಡಿದ್ರು.
ಹಾಂ
ಇದು ಮಾಧುರಿ ಎಂ ಬಡಿಗೇರ್ ಅಂತೇಳಿ ಇವರು ಆರ್ಕಿಟೆಕ್ಟ್ ಅವರು.
ಹಾಂ ಹಾಂ
ಇದು ಮಾಡರ್ನ್ ಆರ್ಟ್ ಇದು ಕಲಾ
ಸರ್, ಇದು ಈ ಆರ್ಟ್ ಏನು ತಿಳಿಸ್ಕೊಡುತ್ತೆ ಸರ್ ನಮಗೆ?
ಅದೇ ಅವ್ರವ್ರ ಇದು ಕಾನ್ಸೆಪ್ಟ್ ಅಲ್ಲಿ ಪ್ರಕಾರ ಅಂದ್ರೆ ಇವ್ರದ್ದು ನೋಡಿ ಸರ್, ಇದು ಹೆಂಗಂದ್ರೆ ಸರ್, ಇದು ಒಂದು ಹಿಂಗ್ ಶೇಪಲ್ಲಿ ನೋಡಿದಾಗ ಇದು ಗಣೇಶ್ ಅಂತ ಕಾಣುತ್ತೆ ಸರ್.
ಹಾಂ ಹೌದೌದು. ಹಾಂ, ಈ ಸೈಡ್.
ಒಂದು ಇದು ಫೇಸ್ ಕಾಣ್ತದೆ.
ಹ್ಞೂ
ಆಮೇಲೆ ಇದು ಈಗ ಈ ರೀತಿ ಹಿಂಗ್ ಸೈಡ್ದಲ್ಲಿ ನೋಡಿದಾಗ ಇದೆಲ್ಲ ಫೇಸ್ ಸ್ಮೈಲ್ ಅದ ಇದು.
ಹ್ಞೂ ಹಾಂ, ನಾವು
ಇದು ಹಿಂಗ ಸ್ಯಾಡ್ ತರ ಅದ ಇದೆಲ್ಲ ಫೇಸ್.
ಹಾಂ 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 ಹಾಂ
ಇದಕ್ಕೇನ ತುಟಿಗೆ ಎಲ್ಲ ಹಿಂಗ್ ಹೊಲಿಗೆ ಹಾಕ್ಬಿಟ್ರು, ಆ ತರ ಮುಚ್ಕೊಂಡಿರೋದು.
ಹೌದು, ಬಾಯಿ ಮುಚ್ಚೋ ಥರ. ಹಾಂ,
ಒಂದೊಂದು ವಿಚಾರಗಳನ್ನ ಅಲ್ಲಿ ತಿಳಿಸ್ಕೊಡ್ತದೆ.
ಓಕೆ. ಇದೇನು ಸರ್ ಇದು?
ಇದನ್ನ ಒಂದು ಮಾಡರ್ನ್ ಲೇಡಿ ಒಂದು ಅವ್ರದ್ದು.
ಹಾಂ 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 ನಾವು ಇಲ್ಲಿಂದ ಈ ಶೇಪ್ ನೋಡಿದಾಗ ಅನ್ಸುತ್ತೆ ಸರ್, ಒಂದು ಲೇಡೀಸ್ನ ನಿಂತಿರೋ ಥರ.
ಹಾ ಸರ್, ಹೌದು ಹೌದು ಸರ್.
ಓಕೆ.
ಇದು ಮೌನೇಶ್ ಇದು ಬಡಿಗೇರ್ ಅಂತ ಹೇಳ್ರಿ, ಅವರು ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಅವ್ರು ಮಾಡಿರ್ತಕ್ಕಂಥ ಸರ್ ಇದು.
ಹಾಂ ಸರ್, ಇದು ಮಟೀರಿಯಲ್ ಯಾವ್ದು?
ಇದು ಫೈಬರ್ ಸರ್ ಇದು.
ಫೈಬರ್ ಒಳಗೆ.
ಫೈಬರ್.
ಹಾಂ ಹಾಂ
ಫಸ್ಟ್ ಇದು ಕ್ಲೇ ಇದು ಮಾಡ್ಕೊಂಡು ಇದು ಫೈಬರ್ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ ಅದು.
ಹಾಂ
ಇದು ಮೂರು ಇದು ಫೇಸ್ ಅವ ಸರ್ ಇದ್ರಾಗ.
ಹಾಂ ಮೂರು ಫೇಸ್. ಹಾಂ
ಮೂರು ಫೇಸ್ ಇದು.
ಇದೇನು ಎಕ್ಸ್ಪೋಸ್ ಮಾಡೋದು ಸರ್ ಇದು?
ಒಟ್ಟು ಮೂರು ಒಂಥರ ಈ ಒಗ್ಗಟ್ಟು.
ಒಗ್ಗಟ್ಟು ಅಂತ.
ಒಗ್ಗಟ್ಟು ಅಂತಾರ.
ಆ ಥರ.
ಇದನ್ನು ಕೂಡ ಇದು ಮಾಧುರಿ ಆರ್ಕಿಟೆಕ್ಟ್ ಮಾಡಿದ್ರು.
ಓಕೆ.
ಇವೆಲ್ಲ ಅವ್ರವರೆ ಇದು ಕೂಡ.
ಇದೆಲ್ಲ ಮಟೀರಿಯಲ್ ಸೇಮೇ ಮಟೀರಿಯಲ್?
ಹಾ ಸರ್, ಇವೆಲ್ಲ ಇದು ಫೈಬರ್ ಮಾಡಲ್ ಇವೆಲ್ಲ.
ಫೈಬರ್ ಮಾಡಲ್. ಇದೇನ್ ಸರ್ ಇದು?
ಇದು ಇದು ಬಾತ್ ಅಂದ್ರೆ ಸ್ನಾನ ಮಾಡಿರ್ತಕ್ಕಂಥ ಲೇಡಿ ಒಂದ್ ಬಟ್ಟೆ ಉಟ್ಕೊಂಡು ಬಂದಿರ್ತಾರಲ್ಲ, ಒಂದು ಕಾನ್ಸೆಪ್ಟ್ ಅಲ್ಲಿ ಫ್ರೀ ಆಗಿ ಒಂದು ಅವ್ರದೇ ಆದಂತ ಒಂದು ಇದು ಕಲ್ಪನೆಯಲ್ಲಿ ಈ ತರ ತೋರಿಸಿ.
ಓಕೆ. ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ. ಹಾ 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 ಸರ್ ಇದು?
ಇದು ಈಗೆಲ್ಲ ಟವರ್ ಎಲ್ಲ ಬಂದ್ಬಿಟ್ಟು ಸರ್, ಈಗೆಲ್ಲ ಟವರ್ ನೆಟ್ವರ್ಕ್ ಎಲ್ಲ ಬಂದ್ಬಿಟ್ಟು ಈ ಬರ್ಡ್ಗಳು ಎಲ್ಲ ಸಾಯ್ತಾ ಇದ್ದಾವೆ.
ಹಾ ಹಾ ಹೌದು. ಹೌದು ಸರ್.
ಅಂದ್ರೆ ನಾವೇ ಇದನ್ನ ಅವನುಗಳನ್ನ ಹಿಂಗ್ ಹಿಡ್ಕೊಂಡು ಅಲ್ಲಿ ಸಾಯಿಸ್ತಾ ಇದ್ವಿ, ಹಿಂಸೆ ಕೊಡ್ತಾ ಇದ್ವಿ ಅಂತ ಆ ಫೀಲ್ ಇದ್ರ ತೋರ್ಸ್ಯಾರ.
ಹಿಂಸೆ ಕೊಟ್ಟಂಗ್ರಿ. ಓಕೆ ಓಕೆ. ಓಹೋ ಹೋ.
ಇವೆಲ್ಲ ಹಿಂಗ್ ಹಿಡ್ಕೊಂಡೆಲ್ಲ ಇದು ಕೈಗಳನ್ನ ಆ ತರ.
ಹಾ, ಹಕ್ಕಿನ ನಾವು ಹಿಂಸೆ ಕೊಟ್ಟ ತರ. ಮೆಟಲ್ ಅಲ್ಲಿ.
ಮೆಟಲ್ ಎಲ್ಲ. ಇದು ಈಗ ಆ ಬಾಡಿಗೆ ಗರ್ಭನ ಹಿಂಗ ಅದ್ ತಗೊಂಡು ಇದು ಮಗು ಏನೇ ಹುಟ್ಟಿಸ್ತದಲ್ಲ ಈಗ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಇವ್ರು ಮಾಡಿದ್ದಾರೆ.
ಬಾಡಿಗೆ ಗರ್ಭದ. Okay okay. ಇದೇನ್ ಸರ್ ಇದು ಎಲ್ಲ ವುಡ್ ಮಟೀರಿಯಲ್ ಅಲ್ಲಿ?
ಇದು ನಮ್ಮ ಜಾನಪದ ಶಿಲ್ಪಕಲೆಯಲ್ಲಿ ಇದು ಇವೆಲ್ಲ ಇದು ಕುದುರೆಗಳು ಸರ್.
ಹಾ ಹಾ
ಆ ಸಗರ್ನಾಡಿನ ಇದು ಕುದುರೆ ಇವು ನಮ್ಮ ಭಾಗದಲ್ಲಿ ಇದು ಬಹಳಷ್ಟು ಸಿಗ್ತವೆ ಸರ್.
ಈಗ ನಾವು ಜಾಸ್ತಿ ನೋಡೋದಂತಂದ್ರೆ ದೊಡ್ಡ ದೊಡ್ಡ ಮನೆಗಳ ಬಾಗಿಲು ಇರ್ತಲ್ಲ, ಬಾಕಲ್ ಸೈಡ್ ಒಳಗೆ ಇರ್ತಾವ.
ಹೌದು ಸರ್. ಆ ಬಾಗಿಲಿಗೆಲ್ಲ ಹಿಂಗ್ ಇವನ್ನೆಲ್ಲ ಹಿಂಗ್ ಅಳವಡಿಸ್ತಾರೆ ಸರ್ ಅಣಿಪಟ್ಟಿಗಳಲ್ಲಿ.
ಹಾ
ಈ ನಮ್ಮ ಭಾಗದಲ್ಲಿ ಹೊಸೂರ್ಪುರ್, ಶಾಪುರ್, ಯಾದಗಿರಿ, ಜೇವರ್ಗಿ ಇವು ಇನ್ನು ಕೆಲವೊಂದು ಊರಲ್ಲಿ ಇದು ಬರೀ ಇದು ಕುದುರೆ ಮಾಡಗಳನ್ನೇ ಇದು ಬಹಳಷ್ಟು ಮಾಡ್ತಾರೆ ಸರ್.
ಹಾ
ಇದು ಗಾಜರ್ ಕೊಟ್ಟು ಮಾಡ್ತಕ್ಕಂಥಗಳನ್ನೇ ಆ ಊರುಗಳದಾವ ಸರ್.
ಹಾ, ಕುದುರೆ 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 ಮೂರ್ತಿಗಳನ್ನ ಕೆತ್ತೋದೇ ಹಾ
ಈ ಸಾತ್ಕೇಡ್ ಆಯ್ತು, ಇದು ಗಾಜರ್ ಕೋಟೆ ಆಯ್ತು, ಬಹಳ ಕೆಲವೊಂದ್ ಕಡೆ ಬಹಳ ಸ್ಪೆಷಲ್ ಮಾಡ್ತಾರೆ ಸರ್.
ಹಾ
ಇವು ನಮ್ಮ ಸೂರ್ಪುರದಲ್ಲಿ ಮಾಡಿರ್ತಕ್ಕ ನಮ್ಮ ಇದು ಗುರುಗಳು.
ಹಾ ಹಾ ಹಾ. ಇದೆಲ್ಲ ಯಾವ ಕಟ್ಟಿಗೆ ಒಳಗ್ ಮಾಡಿದ್ರಿ?
ಇದು ಬರ್ಮೆಟಿಕ್ ಸರ್ ಇದು.
ಬರ್ಮೆಟಿಕ್ಸ್. ಹಾ
ಇದು ಮಲ್ಲಿಕಾರ್ಜುನ್ ಈ ಬೀಚ್ ಮೇಲೆ ಅವ್ರು ಮಾಡಿದ್ರು ಸರ್ ಇದು.
ಹಾ ಹಾ ಹಾ.
ಇದು ಕೂಡ ಇದು ಗಣೇಶನ್ ಕೂಡ ಅವ್ರದೇ ಮಾಡಿದ್ರು.
ಓಕೆ.
ಈ ಸ್ಟೋನ್ ಅಲ್ಲಿ ಇದು ಒಂದು ಫೇಸ್ ಅಂತ ಇದು ಮಾಡಿದ್ರು, ನಾವು ಮಾಡಿದ್ರು ಇದು.
ಇದು ಸ್ಟೋನ್ ಒಳಗೆ ಸರ್.
ಸ್ಟೋನ್ ಇಂದ
ಇದು ಯಾವ ತರ ಏನ್ ಮೆಸೇಜ್ ಕೊಡೋದು ಸರ್ ಅದು?
ಇದು ಒಂಥರ ಅದೇ ಒಂದು ಫೇಸ್ ಮಾಡಿದ್ದು. ಅವು ಒಂದು ಸಿಂಪಲ್ ಆಗಿ ಇದ್ದ ಇದು ಕಲ್ಲು ಎಷ್ಟೇ ಇತ್ತು ಅದಕ್ಕೆ ಸ್ವಲ್ಪ ಆಕಾರ ಕೊಟ್ಟಿವಿ. ಇದು ಒಂಥರ ಏನೇ ಹಿಂಗ್ ಆ ರುಮಾಲ್, ರುಮಾಲ್ ಎಲ್ಲ ಇದು ಬಿಗ್ದಿರ್ತಕ್ಕಂಥದ್ದು ಒಂದ್ ಫೇಸ್.
ಹಾ, ಏನೋ ಒಂದು ನಿಮಗೆ ಇಮ್ಯಾಜಿನೇಷನ್ ಏನ್ ಬರ್ತಾ ಆ ತರ. ಹಾ ಹಾ
ಆ ಜಡೆಗಳೆಲ್ಲ ಈಗ ಇರ್ತವೆ ನೋಡ್ರಿ, ಹಿಂಗ್ ಹೊರಗಡೆ ಅಷ್ಟು ಈಗ ಬಿಕ್ಕೊಂಡ್ರು ಕೂಡ ಹಿಂಗ್ ಹೊರಗಡೆ ಬರ್ತಾವ ಎಲ್ಲ ಕೂದಲುಗಳು, ಆ ತರ ಫೀಲ್.
ಹಾ. ಹೌದೌದು. ಹಾ ಹಾ. Okay okay.
ಇದು ವರದರಾಜ್ ಅವ್ರು ಮಾಡಿದ್ರಿ.
ಹಾ.
ಅದು ಭಕ್ತ ಆಂಜನೇಯ ಅಂತ ಹೇಳಿ.
ಓಕೆ.
ನೀವು ತಂಬೂರು ಹಿಡ್ಕೊಂಡು ಆಂಜನೇಯ ಇದು ಮಾಡ್ತಾ ಇದ್ದಾನೆ.
ಹಾ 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 ಹಾ. ನಾವು ಬೇರೆ ಬೇರೆ ತರದ ಆಂಜನೇಯ ನೋಡ್ತೀವಿ, ಆದ್ರೆ ಇಲ್ಲಿ ತಂಬೂರಿ.
ನೋಡಿ ಆ ತಂಬೂರು ಹಿಡ್ಕೊಂಡು ರಾಮನ ಒಂದು ಎಲ್ಲಿ ಧ್ಯಾನ ಮಾಡ್ತಾ ಇದ್ದಾನೆ ಒಂದು ಕಾನ್ಸೆಪ್ಟ್ ಅಲ್ಲಿ.
ಹಾ ಹಾ. ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ. ಓಕೆ ಸರ್.
ಶಕುಂತಲಾ ಎಂಬಡಿಗರವರು ನಮ್ಮ ಗುರುಗಳೆಲ್ಲ ಮಿಸ್ಸಸ್ ಮಾಡಿದ್ರಿ.
ಹಾ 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 ಹಾ.
ಇದು ಶಿವನ್ ಮುಖ ರೀ. ಇದು ನೋಡಿ ಸರ್, ಅಂದ್ರೆ ಆವಿಗಳಿಂದನೇ ಹಿಂಗ ಹಿಂಗ ಇದು ಅಲಂಕಾರ ಆಗಿರ್ತಕ್ಕಂಥ ಶಿವ.
ಹಾವಿನಲ್ಲೇ ಅಲಂಕಾರ ಮಾಡ್ಕೊಂಡು.
ಅಲಂಕಾರ ಆಗಿರ್ತದೆ. ಇದು ನೋಡ್ರಿ ಎಷ್ಟು ಈ ಕಿವಿಗಳಲ್ಲಿದೆ, ಇಲ್ಲಿ ಹಣೆಯಲ್ಲಿ, ಆ ಜಡೆಗಳಲ್ಲಿದೆ ಹಾವು.
ಹ್ಮ್. ಹಾ. ಹಾ, ನಾವ್ ಅಂತೀವಲ್ಲ ಶಿವನಿಗೆ ಆಭರಣ ಏನಂತಂದ್ರ ಹಾವುಗಳು.
ಹಾವುಗಳು ಮತ್ತೆ ಇಂಥವೇ ಅವನಿಗೆಲ್ಲ ನಾಗಾಭರಣ.
ಹಾ ಹಾ. ಹಾ, ನಾಗಾಭರಣ.
ಆ ನಾಗಾಭರಣ ಅಂತ ಹೇಳ್ಬೋದು ಸರ್.
ಆ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನ ಮಾಡೋದು.
ಹಾ ಸರ್. ಇಲ್ಲಿ ಇದು ಗಂಗೆ ಹೇಳಿದಾಳೆ ಇಲ್ಲಿ.
ಹಾ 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 ಹಾ. ಗಂಗೆ.
ಅದು ಗಂಗೆ ಸರ್ ಇಲ್ಲಿ.
ಹೌದು.
ಇದೆಲ್ಲ ಫೋಕ್ ಸರ್, ಜನಪದ ಶಿಲ್ಪ ಇದು.
ಹಾ, ಜನಪದದಲ್ಲಿ ನಾವು ಜನರಿಗೆ ಈ ಒಂದು ಮಾದರಿ ಮೂಲಕ ಅವರಿಗೆ ಈ ದೇವರು ಈ ತರ ಇದ್ದಾನೆ ಅಂತ ತಿಳಿಸ್ಬೋದು ಕಾನ್ಸೆಪ್ಟ್.
ಹಾ ಅಂತ ಒಂದು ಕಾನ್ಸೆಪ್ಟ್ ತಿಳಿಸ್ಕೊಡ್ತದೆ ಸರ್ ಅದೆಲ್ಲ.
ಹಾ ಹಾ
ಇದು ನವೀನ್ ಅಂತೇಳಿ ನಮ್ಮ ಮಗ ರೀ.
ಹಾ ಹಾ.
ಈಗ 6 years, first standard ಅವ.
ಹ್ಮ್, ಫಸ್ಟ್ ಸ್ಟ್ಯಾಂಡರ್ಡ್.
ಫಸ್ಟ್ ಸ್ಟ್ಯಾಂಡರ್ಡ್ ನಮ್ಮ ಮಗ.
Okay okay.
ಹಾವ ಮಾಡಿರ್ತಕ್ಕಂಥ.
ಹಾ ಹಾ. ಅಂದ್ರೆ
ಇದು ಅವನೇ, ಇದು ಅವನ ಕಾನ್ಸೆಪ್ಟ್. ಒಟ್ಟ ಈ ತರ ಇದ್ ಮೂರ್ತಿಗಳು ಮಾಡಿ ಇಟ್ಟಿದ್ರು ಅವನು.
ಹಾ.
ನಾವ್ ಇದೆಲ್ಲ ಜೋಡಣೆ ಮಾಡಿ ಎಲ್ಲ ಕಾಸ್ಟಿಂಗ್ ಮಾಡಿವಿ. ಇದು ಅವನಂತೆ.
ಓಕೆ ಓಕೆ.
ಇದು ಎಲ್ಲ ಫ್ಯಾಮಿಲಿ ನಾವು.
ಹಾ ಹಾ.
ಇದು ನಮ್ಮ ಇದು ಮೊಮ್ಮಗಳು ಅದಾಳೆ. ನಮ್ಮ ಸರ್ ಫ್ಯಾಮಿಲಿನೇ ಅವ್ನು ಮಾಡಿಟ್ಟಾರ ಅದ್ರಾಗೆ.
ಅಂದ್ರ ನಿಮ್ಮ ಫ್ಯಾಮಿಲಿ ಬಗ್ಗೆ ಎಕ್ಸ್ಪ್ಲೇನ್. ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲೇ.
ಹಾ ಸರ್.
ಹಾ ಹಾ ಹಾ. ಎಂತ ಅದ್ಭುತ ಅಲ್ಲ.
ಮಾಡ್ತಾವ ಸರ್. ನಮ್ಮ ಇದು ಕೃತಿಕಾ, ನವೀನ ಇಬ್ರು ಅಲ್ಲಿ ಜೋಡಿ ಅದಾರ, ಮನ್ಯಾಗೆಲ್ಲ ಒದ್ದಾಡ್ತಾರ, ಬಹಳಷ್ಟು ಮಾಡ್ತಾರ.
ಹಾ ಹಾ
ಇದು ನಮ್ಮ ಮಿಸ್ಸಸ್ ಅವ್ರು ಮಾಡಿದ್ರಿ.
ಹಾ ಹಾ.
ಇದು ಪವಿತ್ರ ಬಡಿಗರ್ ಅಂತ ಹೇಳಿ.
ಓಕೆ. ಹಾ.
ಇದು ಕೂಡ ಇದು ಫೇಸ್ ಅಲ್ಲಿ ನೋಡು, ಅವ್ರು ಈಗೆಲ್ಲ ಹೆಣ್ಮಕ್ಳನ್ನ ಹಾಕೊಂತಾರಲ್ಲ ಆಭರಣಗಳು.
ಆಭರಣಗಳು. ಹಾ.
ಇದು ಅವ್ರಿಗೆ ಏನ್ ಅನ್ಸ್ತದ ಆ ರೀತಿ ಮಾಡಿದ್ದಾರೆ ಇದ್ರಲ್ಲಿ.
ಹಾ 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 ಹಾ. ಅಂದ್ರೆ ಅವ್ರ ಇಮ್ಯಾಜಿನೇಷನ್ ಯಾವ ತರ ಹಾ.
ಅವ್ರ ಇಮ್ಯಾಜಿನೇಷನ್ ಇವರೆಲ್ಲ.
ಈ ತರ ಒಂದ್ ಹೆಣ್ಮಗಳು ಆಭರಣ.
ಈಗ ಬೆಂಡೋಲಿ ಅಥವಾ ಇದು ಗುಂಡು ಟಿಕ್ಕಿ ಏನಂತಾರಲ್ರಿ ಇವೆಲ್ಲ.
ಹಾ.
ಆಮೇಲೆ ಇವೆಲ್ಲ.
ಇದು ಯಾವ ಲೋಹದಾಗ ಮಾಡಿದ್ ಸರ್ ಇದು?
ಇದು ಅಲ್ಲಿ ಬ್ರಾಂಜ್ ಸರ್, ಬ್ರಾಂಜ್.
ಬ್ರಾನ್ಸ್.
ಬ್ರಾಂಜ್.
ಹಾ ಹಾ ಹಾ.
ಇಲ್ಲಿ ಹಿಂದ್ಗಡೆ ಮೊಗ್ಗು, ಹೂವಿನ ಮೊಗ್ಗುಗಳಿದಾವೆ.
ಹಾ, ಹೂವಿನ ಮಗ್ಗು ರೀ. ಹಾ ಹಾ ಹಾ.
ಇವೆಲ್ಲ ಜಡಿಗಳು ಎಲ್ಲ ಎರಳು ಹಾಕೊಂಡಿದ್ದಾರೆ.
ಓಕೆ.
ಮೂಗಿನ ಮುತ್ತು ಎಲ್ಲ ತರ.
ಹಾ ಹಾ ಹಾ.
ಈ ಕಿವಿಯಲ್ಲಿ ಆಭರಣಗಳು
ಓಕೆ.
ಸರ್. ಇದೆಲ್ಲ ವಿಭೂತಿ ಕ್ರೀಡೆಗೆ ಅಂತ ಹೇಳ್ರಿ.
ಹ್ಮ್
ಇದು ಬಸವಣ್ಣ ಬಡಿಗರ್ ಅವ್ರು ಮಾಡಿದ್ರು. ಆ ಜಕಣಾಚಾರ್ಯ ಪ್ರಶಸ್ತಿರು ಇವರು ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಹಾ.
ಇದು
ಏನ್ರಿ, ಜಕಣಾಚಾರ್ಯ ಪ್ರಶಸ್ತಿ ಪಡೆದಿದ್ರು.
ಪಡೆದಿದ್ದಾರೆ ಅವರು.
ಓಕೆ.
ಅವ್ರು ನಮ್ಮ ತಂದೆಯವರು ಅವರು.
ಹಾ ಹಾ ಹಾ.
ಅವ್ರು ಮಾಡಿರ್ತಕ್ಕಂಥದ್ದು ಇದು.
ಅಂದ್ರೆ ನಾವು ಮನಿಯೊಳಗ ವಿಭೂತಿನ ಬಳಸ್ಬೇಕಂತಂದ್ರ ಈ ತರದ್ದೊಂದು
ಈ ತರ ಇಟ್ಕೊಂಡು ಇದ್ರೆ ಅದಕ್ಕೊಂದು ಶೋಭೆ ಇರುತ್ತೆ.
ಶೋಭೆ ಕಾಣ್ತದೆ. ಹಾ ಹಾ.
ಆಮೇಲೆ ಇದು ಕೂಡ ಹೆಂಗ್ ಬಳಸ್ತಿದ್ರು ಅಂದ್ರೆ ಸರ್, ಇದು ಅವಾಗ ಈ ಒಂದು ಊಟಕ್ಕೆ ಕುಂತಾಗ ಒಂದ್ ಪಂಕ್ತಿಗಳೆಲ್ಲ ಇರ್ತದಲ್ಲ ಹಿಂಗ್ ಲೈನ್ ಪ್ರಕಾರ.
ಹಾ. ಹಾ, ಹೌದು, ಪಂಕ್ತಿ ಕೂಡ್ತೀವಿ.
ಅವಾಗ ಇದನ್ನ ಇಲ್ಲೆಲ್ಲ ಹಿಂಗ್ ಚೈನ್ ಬರುತ್ತೆ ಸರ್. ಇಲ್ಲಿ ಇಲ್ಲಿ ಇಲ್ಲೊಂದ್ ಚೈನ್ ಹಾಕೋಬಹುದು, ಅಲ್ಲೊಂದ್ ಚೈನ್ ಹಾಕೋಬಹುದು.
ಹಾ. ಹೌದು, ಇಲ್ಲಿ ಹೋಲ್ ಐತಲ್ರಿ.
ಇಲ್ಲಿ ಇಲ್ಲೆಲ್ಲ ಓಲೆ ಐತೆ ನೋಡ್ರಿ.
ಹಾ.
ಇದು ಓಲೆಗೆ ಒಂದ್ ಹಿಂಗ್ ಚೈನ್ ಹಾಕೊಂಡು ಒಬ್ರು ಈ ಬತ್ತಿ ಹಿಂಗ್ ಹಚ್ಕೊಂಡ್ರಂದ್ರೆ ಮತ್ ನೆಕ್ಸ್ಟ್ ಇನ್ನೊಬ್ರು ಹಿಂಗ್ ಸರ್ಸ್ಕೊಂತ ಇದು ಮುಂದಕ್ಕೆ ಬರ್ತಿರ್ತದ.
ಹ್ಮ್. ಅದೇ. ಹಾ ಹಾ.
ಒಬ್ರ ಆಗಣ ಮನೆ ಮತ್ ನೆಕ್ಸ್ಟ್ ನೆಕ್ಸ್ಟ್ ಆಗಣ ಮತ್ತೆ ಹಿಂಗೆ ಹಿಂಗ್ ಹೋಗ್ತಾ ಇರ್ತದ.
ಒಬ್ರಿಗೊಬ್ರು ಇದು ಮಾಡ್ಕೊತ ಹೋಗ್ಬೇಕು, ಕಳಸ್ಕೊತ ಹೋಗ್ಬೇಕು.
ಆ ತೇರ್ ಎಳ್ದಂಗ ಇದು.
ತೇರ್ ಎಳ್ದಂಗ್ ಅದ ದೃಶ್ಯನೂ ಹಂಗೆ ಐತ್ ನೋಡ್ರಿ.
ಹಾ ಸರ್, ಒಂದ್ ಆ ಕಾನ್ಸೆಪ್ಟ್ ಅಷ್ಟು ಒಂದು ಇಂಪಾರ್ಟೆಂಟ್ ಈಗ ಇದಕ್ ಕೊಟ್ರ ಸರ್.
ಹಾ ಹಾ, ವಿಭೂತಿ.
ವಿಭೂತಿಗೆ ಕೊಟ್ಟಿದ್ದಾರೆ ಅದು ಓಲ್ಡ್ ಸಿಸ್ಟಮ್ ಸರ್ ಇವೆಲ್ಲ.
ಹೌದು. ಅದೇ ನಮ್ಮ ವೀರಶೈವ ಲಿಂಗಾಯತ್ ಒಂದು ಸಮುದಾಯದೊಳಗೆ ವಿಭೂತಿ ಬಳಸೋದು ಈ ತರನು ನಾವು ಬಳಸ್ಬೋದು ಅಂತ ತೋರ್ಸ್ಕೊಟ್ರು.
ಬಳಸ್ತಕ್ಕಂಥದ್ದು. ಬಳಸ್ಬೋದು ಸರ್. ಈಗ ಇತ್ತೀಚೆಗೆ ಇವೆಲ್ಲ ಹೋಗ್ಬಿಟ್ಟು ಸರ್, ಇವೆಲ್ಲ ಓಲ್ಡ್ ಸಿಸ್ಟಮ್ ದಲ್ಲಿ ಇರ್ತಕ್ಕಂಥವೆಲ್ಲ.
ಹಳೆ ಸಿಸ್ಟಮ್ ಇದು.
ಇದು ತೇರ್ ಸರ್, ಅದೆಲ್ಲ ರಥನ ಮಾಡಿದ್ದಾರೆ. ಇದನ್ನು ಕೂಡ ನಮ್ಮ ತಂದೆಯವ್ರು ಮಾಡಿದ್ರು.
ಹ್ಮ್
ಇದು ನಮ್ಮ ತಂದೆಯವರು, ನಮ್ಮ ತಂದೆಯವ್ರ ಅಣ್ಣ ಇನ್ನೊಬ್ರು ದೇವೇಂದ್ರಪ್ಪ ಅಪ್ಪ ಅಂತ ಅಲ್ಲಿ ಸಿರೋಳದವ್ರು ಇದ್ರು. ಅವರು ಕೂಡ ಅರ್ಧ ಮಾಡಿಟ್ಟಿದ್ರು ಇದನ್ನೆಲ್ಲ ಇಲ್ಲಿಂದ ಇಲ್ಲಿ ತನ. ಇದನ್ನ ನಮ್ಮ ತಂದೆಯವರೆಲ್ಲ ಕಂಪ್ಲೀಟ್ ಮಾಡಿ.
ಅಂದ್ರೆ ಇದು ಬಿಡಿ ಬಿಡಿ ಭಾಗ ಅದಾವೇನ್ರಿ?
ಹಾ ಸರ್, ಇಲ್ಲಿಂದ ಸರ್, ಇಲ್ಲಿಂದ ಇಲ್ಲಿ ತನ ಇದು ಒಂದೇ ಕಟ್ಟಿಗೆ ಸರ್ ಇದು. ಇದ್ರಲ್ಲಿ ಏನ್ ಮಾಡ್ರಿ ಅವರು ವಿಶೇಷ ಅಂದ್ರೆ, ಇದು ಒಳಗಡೆ ಕಂಬಗಳೆಲ್ಲ ಮಾಡ್ಕೊಂತ ಹೋಗಿ ಅಲ್ಲಿ ಒಳಗೆ ಲಿಂಗ ಮಾಡ್ರಿ ಸರ್.
ಹಾ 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 ಹಾ
ಇಲ್ಲಿ ಕೂಡ ಲಿಂಗ ಮಾಡ್ರಿ. ಇದಕ್ಕೂ ಈಗ ಇದೊಂದು ಕುಂಬ, ಇವು ಸುತ್ತ ಕಂಬ ಅದ್ರಿ, ಮತ್ತ್ ಇದೊಂದು ಕಂಬ, ಮತ್ತ್ ಇದೊಂದು ಕಂಬ, ಆ ಮೂರ್ ಸ್ಟೆಪ್ ಕಂಬ ಒಳ ಮತ್ತ್ ಅದ್ರೊಳಗೆ ಲಿಂಗ ಅದ್ರಿ.
ಅದ್ರೊಳಗೆ ಒಂದ್ ಕಂಬ.
ಮತ್ತ್ ಇದು ಒಂದೇ ಕಟ್ಟಿಗೆಲ್ಲಿ ಮಾಡಿದ್ ಸರ್ ಇದು ಇಷ್ಟು ಕೂಡ.
ಹಾ ಹಾ ಹಾ.
ಅದು
ಅಂದ್ರೆ ನಮಗೆ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ನೋಡ್ರಿ, ಇಲ್ಲಿ ಮೂರ್ ಕಂಬ ಅದಾವ್ರಿ.
ಈ ಮೂರ್.
ಇಲ್ಲಿ ನೋಡಿದ್ರೆ ಇಲ್ಲಿ ಎರಡು ಹಾ.
ಕಂಬ ಅವ್ರಿ. ಇದು ಒಂದ್ ಸಿಂಗಲ್ ಮಾಡ್ಕೊಂತ ಹೋಗ್ಯಾರ.
ಹಾ ಹಾ. ಇಲ್ಲಿ ಮ್ಯಾಗ್ ಸಿಂಗಲ್ ಟೋಟಲಿ ಇದು ನಮ್ಗೇನೋ ಶಿವಲಿಂಗನ್ ಕಾನ್ಸೆಪ್ಟ್.
ಸಿಂಗಲ್ ಮಾಡ್ಕೊಂತ. ಶಿವಲಿಂಗನ ಒಂದ್ ಕಾನ್ಸೆಪ್ಟ್ ಅಲ್ಲಿ ತೇರನ್ನ ಮಾಡಿ ಇಟ್ಟಿದ್ದಾರೆ.
ಹಾ ಹಾ. ಇದು ಯಾವ ಕಟ್ಟಿಗೆ ಒಳಗ್ರಿ?
ಇದು ಸಾಗವಾನಿ ಸರ್, ಅದು ಬರ್ಮಾ ಟೀಕಲ್.
ಸಾಗವಾನಿ. ಹಾ ಹಾ. ಈಗ ದೊಡ್ಡ ಮಟ್ಟದೊಳಗ್ ಜಾತ್ರೆ ಒಳಗ ತೇರುಗಳು ಇರ್ತಾವಲ್ರಿ, ಅಲ್ಲೆಲ್ಲಾನು ಯಾವ ಕಟ್ಟಿಗೆ ಬಳಸ್ತಾರೆ?
ಅಲ್ಲಿ ಮಾಡ ಅಲ್ಲಿನ ಅದೇ ಇವು ಆ ಸಾಗವಾನಿ ಬಳಸ್ತಾರೆ.
ಸಾಗವಾನಿ ಜಾಸ್ತಿ
ಜಾಸ್ತಿ ಬಳಸ್ತಾರೆ. ಅದನ್ನ ಸ್ವಲ್ಪ ಜಾಸ್ತಿ ಬಾಳಿಕೆ ಬರ್ತದೆ. ಸ್ಟ್ರೆಂತ್ ಇದು, ಆ ತಾಳೆಮೆ ಅದ್ ಬಹಳ ಅಷ್ಟ ಅದ ಸರ್. ಬೇರೆ ತಾಳಿಕೆ ಬರ್ತಕ್ಕಂಥದ್ದು ಕಟ್ಟಿಗೆ ಸರ್.
ತಾಳಿಕೆ ಬರೋದು.
ಇದು ಅದರಲ್ಲಿ ಆಯಿಲ್ ಕ್ವಾಂಟಿಟಿ ಇರುತ್ತಲ್ರಿ, ಹಿಂಗಾಗಿ ಇನ್ ತಾಳಿಕೆ ಜಾಸ್ತಿ.
ನಾವು ಚಾಗಿ ಅಂತೀವಲ್ಲ, ಚಾಗಿ ಬರ್ತದ ಅಂತೀವಲ್ಲ.
ಚಾಗಿ ಅಂದ್ರೆ
ಚಾಗಿ ಬರ್ತದ ಅಂತೀವಲ್ಲ, ಅದು ಅದ್ರ ಸಲುವಾಗಿ ಅದು ತಾಳಿಕೆ ಬರೋದು.
ತಾಳಿಕೆ ಬರ್ತದೆ.
ಹಾ ಹಾ.